ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮ ಶಿಡ್ಲಘಟ್ಟ ನಗರದ ಸ್ತ್ರೀ ಶಕ್ತಿ ಭವನದಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ ಮತ್ತು ಶಿಶು ಮತ್ತು ಮಕ್ಕಳ ಅಭಿವೃದ್ಧಿ ಯೋಜನಾ ಇಲಾಖೆ ಸಹಯೋಗದೊಂದಿಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮವನ್ನು ತಹಶೀಲ್ದಾರ್ ಬಿಎನ್ ಸ್ವಾಮಿ ಅವರು ಗಿಡ ನೆಟ್ಟು ನೀರು ಹಾಕುವ ಮೂಲಕ ಉದ್ಘಾಟನೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ತಹಶೀಲ್ದಾರ್ ಬಿಎನ್ ಸ್ವಾಮಿ, ತಾಯಿ ಮತ್ತು ಮಕ್ಕಳ ಆರೋಗ್ಯವನ್ನು ಉತ್ತಮಪಡಿಸುವ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ಪೋಷಣ್ ಅಭಿಯಾನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇದರ ಭಾಗವಾಗಿ ಸಾರ್ವಜನಿಕರಿಗೆ ಮಾಹಿತಿ ನೀಡುವ ಉದ್ದೇಶದಿಂದ ಹಲವು ಜಾಗೃತಿ ಕಾರ್ಯಕ್ರಮಗಳನ್ನು ಆಯೋಜಿಸಲಾಗುತ್ತಿದೆ ಅಂತ ತಿಳಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ವೆಂಕಟೇಶ್ ಮೂರ್ತಿ, ಈ ಕಾರ್ಯಕ್ರಮ ಒಂದು ದಿನಕ್ಕೆ ಸೀಮಿತವಾಗದೆ ವರ್ಷ ಪೂರ್ತಿ ವಿವಿಧ ಕಾರ್ಯಕ್ರಮಗಳ ಮೂಲಕ ಗರ್ಭಿಣಿಯರು, ತಾಯಂದಿರಲ್ಲಿ ಪೌಷ್ಟಿಕ ಆಹಾರ ಸೇವನೆ ಕುರಿತು ಅಧಿಕಾರಿಗಳು ಮತ್ತು ಸಿಬ್ಬಂದಿ ಜಾಗೃತಿ ಮೂಡಿಸಬೇಕು ಅಂತ ಸೂಚಿಸಿದರು. ನಿತ್ಯ ಮಗುವಿಗೆ ಆಹಾರ ನೀಡುವ ವಿಧಾನ, ತಾಯಿಯ ಎದೆ ಹಾಲಿನ ಪ್ರಾಮುಖ್ಯತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸಲು ಮತ್ತು ಇತರೆ ಉಪ ಆಹಾರಗಳನ್ನು ನೀಡುವ ವಿಧಾನಗಳ ಬಗ್ಗೆ ತಿಳಿಸಿಕೊಡಬೇಕು ಅಂತ ಸಲಹೆ ಕೊಟ್ಟರು. ಇದೇ ಸಂದರ್ಭದಲ್ಲಿ ರಕ್ತಹೀನತೆ ತಪಾಸಣಾ ಶಿಬಿರ ಹಾಗೂ ಮಾತೃವಂದನಾ ಅರ್ಜಿಗಳ ಸ್ವೀಕಾರ ಮಾಡಲಾಯಿತು. ಈ ಸಂದರ್ಭದಲ್ಲಿ ಸಿಡಿಪಿಒ ವಿದ್ಯಾವಸ್ತ್ರದ್, ಶಿಶು ಅಭಿವೃದ್ಧಿ ಇಲಾಖೆ ನಿರೂಪಣಾಧಿಕಾರಿ ರಮೇಶ್ ಗೌಡ, ಇಒ ಹೇಮಾವತಿ, ಆರೋಗ್ಯ ನಿರೀಕ್ಷಣಾಧಿಕಾರಿ ದೇವರಾಜ್, ಎಸಿಡಿಪಿಒ ಲಕ್ಷ್ಮೀದೇವಮ್ಮ, ಮೇಲ್ವಿಚಾರಕಿ ಶಶಿಕಲಾ, ಪೋಷಣ್ ಅಭಿಯಾನ ತಾಲೂಕು ಸಂಯೋಜಕರು ಕೆಎನ್ ಶಿವಪ್ಪ ಹಾಗೂ ಇಲಾಖಾ ಸಿಬ್ಬಂದಿ ವರ್ಗ ಮತ್ತು ಅಂಗನವಾಡಿ ಕಾರ್ಯಕರ್ತೆಯರು ಹಾಜರಿದ್ದರು.
ತರಕಾರಿ ಎಲ್ಲ ಕಡೆ ಇಟ್ಟಿದ್ದೀರಾ ಮಾಂಸ, ಮೀನು ಎಲ್ಲ ತಗೊಂಡು ತಿನ್ನೋಕ್ಕಾಗಲ್ಲ. ಹಾಗಾಗಿ ಅದು ಆ ಬೇಕಾಗಿರೋ ವೈಟಮಿನ್ಸು, ವೆಜಿಟೇಬಲ್ಸು, ಪ್ರೋಟೀನ್ಸ್ ನೋಡೋದಕ್ಕೆ ಪ್ರತಿಯೊಬ್ಬರಿಗೂ ನಮ್ಗೆ ಹೇಳಿದ್ರೆ.
ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಈಗಾಗಲೇ ಇಷ್ಟೊಂದೆಲ್ಲ ವೆಜಿಟೇಬಲ್ ಇಟ್ಟಿದ್ದೀರಾ. ಏನೋ ನನ್ನ ಒಂದು ಏನೋ ಸಲಹೆ ಏನಂತಂದರೆ, ಇಲ್ಲಿಟ್ಟಿರೋಂಥ ಎಷ್ಟೋ ವೆಜಿಟೇಬಲ್ಲು ಮತ್ತು ಫ್ರೂಟ್ಸಲ್ಲಿ ನಮ್ಮ ಏನು ಗ್ರಾಮೀಣ ಭಾಗದಲ್ಲಿರುವಂತಹ ಬಡತನ ರೇಖೆಗಿಂತ ಕೆಳಗಿರೋಂಥ ಮಹಿಳೆಯರಾಗಲಿ ಕುಟುಂಬದವರಾಗಲಿ ಎಲ್ಲನೂ ಖರೀದಿ ಮಾಡೋಕ್ಕಾಗಲ್ಲ. ಈಗ ಅಲ್ಲಿಟ್ಟಿರೋಂಥದ್ದೇ ನೋಡಿ, ಆ್ಯಪಲ್ ರೇಟೇ ಬೇರೆ ಇರುತ್ತೆ, ಪಪಾಯ ರೇಟೇ ಬೇರೆ ಇರುತ್ತೆ, ಅನಾನಸ್ ರೇಟೇ ಬೇರೆ ಇರುತ್ತೆ, ಮೋಸಂಬಿ ರೇಟೇ ಬೇರೆ ಇರುತ್ತೆ. ಹಾಗಾಗಿ ಒಂದು ವಿಚಾರ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಈವನ್ ಗ್ಲೋಬಲ್ ನಮ್ಮ ಡಬ್ ಡಬ್ಲ್ಯೂ ಎಚ್ ಒ ಕೂಡ ಹೇಳುತ್ತೆ, ಈಗ ನನ್ನ ಹತ್ರ ದುಡ್ಡು ದುಡ್ಡಿದೆ ಅಂತ ಹೇಳ್ಬಿಟ್ಟು ನಾನು ಯಾವುದೋ ಒಂದು ಎಕ್ಸಾಟಿಕ್ ವೆಜಿಟೇಬಲ್ನು ತಂದು ತಿನ್ನೋದಲ್ಲ. ನಾನ್ನೂರು ರೂಪಾಯಿ ಐನೂರು ರೂಪಾಯಿಗೂ ಕೂಡ ಒಂದೊಂದು ಕೆ ಜಿ ಹಣ್ಣು ಸಿಗುತ್ತೆ. ಡೇಟ್ಸ್ ನೋಡಿದ್ದೀರಾ, ಎರಡು ಸಾವಿರ ರೂಪಾಯಿಗೂ ಒಂದು ಕೆ ಜಿ ಡೇಟ್ಸ್ ಸಿಗುತ್ತೆ. ಒಂದು ಡೇಟ್ಸು ಮುನ್ನೂರು ರೂಪಾಯಿಗೆ ಒಂದು ಡೇಟ್ಸ್ ಕೂಡ ಇದೆ. ಹಾಗಂತ ಹೇಳಿ ಎಲ್ಲರೂ ತಿನ್ನೋಕ್ಕಾಗತ್ತಾ? ತಿನ್ನೋಕ್ಕಾಗಲ್ಲ. ಡಬ್ಲ್ಯೂ ಎಚ್ ಒ ಏನು ಹೇಳುತ್ತೆ ಅಂತಂದರೆ, ನಮ್ಮ ಒಂದು ಸ್ಥಳೀಯ ಪ್ರದೇಶದಲ್ಲಿ, ನಾನು ಹುಟ್ಟಿ ಬೆಳೆದಂಥ ಪ್ರದೇಶದಲ್ಲಿ ನನಗೆ ಲಭ್ಯವಿರುವಂತಹ ಹಣ್ಣು ತರಕಾರಿ ತಿಂದರೆ ನನ್ನ ದೇಹಕ್ಕೆ ಬೇಕಾದಂತಹ, ಈ ವಾತಾವರಣದಲ್ಲಿ ನಾನು ಹುಟ್ಟಿ ಬೆಳೆದಿರೋದ್ರಿಂದ ನನಗೆ ಬೇಕಾಗಿರುವಂಥ ಎಲ್ಲ ಅಂಶ ಪೋಷಕಾಂಶಗಳು ನನಗೆ ಬರುತ್ತೆ. ಹಾಗಂತ ಹೇಳಿಬಿಟ್ಟು ನನ್ನ ಹತ್ರ ದುಡ್ಡಿದೆ ಅಂತ ಎಕ್ಸಾಟಿಕ್ ವೆಜಿಟೇಬಲ್ಸ್ ಫ್ರೂಟ್ಸ್ ತಿನ್ನೋದ್ರಲ್ಲಿ ಏನೂ ಪ್ರಯೋಜನ ಇಲ್ಲ. ಏನೋ ಅದು ಜಸ್ಟ್ ಫಾರ್ ಕ್ರೇಜ್ ಅಥವಾ ಟೇಸ್ಟ್ ನೋಡೋದಕ್ಕೋಸ್ಕರ ತಿನ್ಬೋದು. ಬಟ್ ನಾನು ಯಾವ ವಾತಾವರಣದಲ್ಲಿ, ಯಾವ ಜಿಯೋಗ್ರಫಿಕ್ ಲೊಕೇಶನಲ್ಲಿ ನಾನು ಹುಟ್ಟಿ ಬೆಳೆದಿದ್ದೀನೋ ಅಲ್ಲಿರೋಂಥ ಸಿಕ್ಕಿದ್ರೆ ನಮ್ಮ ದೇಹಕ್ಕೆ ಮತ್ತು ಮಾನಸಿಕ ಸದೃಢತೆ ಕಾಪಾಡ್ಕೊಳ್ಳೋಕೆ ಏನೇನು ಬೇಕೋ ಎಲ್ಲ ಸಿಗತ್ತೆ.
ಮೇಡಮ್ ಇವರು ಹೇಳ್ದಂಗೆ ಇಷ್ಟೊಂದು ತರಕಾರಿಗಳಿಟ್ಟಿದ್ದೀವಿ.
ನೀವು ನಮ್ಮ ತಹಸೀಲ್ದಾರ್ ಅವ್ರು ಕೇಳಿದಂಗೆ ಪ್ರೋಟೀನ್ಸ್ ಯಾವ್ದ್ರಲ್ಲಿ ಸಿಗುತ್ತೆ ಅಂತ ಅನ್ನೋದನ್ನು ಹೇಳಲಿಲ್ಲ. ನಾವು ಪದೇ ಪದೇ ನಿಮಗೆ ನಿಮಗೆ ಮತ್ತು ನಮ್ಮ ಆಶಾಗಳಿಗೆ, ನಮ್ಮ ಆಶಾ ಇದು ಅನಾರೋಗ್ಯ ಇಲಾಖೆಯ ಕಾರ್ಯಕರ್ತರಿಗೆ ಹೇಳ್ತಾನೇ ಇರ್ತೀವಿ. ನೀವು ಅಷ್ಟನ್ನು ತಿಳ್ಕೊಂಡಿದ್ರೆ ಕಾಳುಗಳು, ತೊಗರಿ ಬೇಳೆ ಗೊತ್ತಲ್ಲ, ಅದನ್ನೇ ತೊಗರಿ ಬೇಳೆಗೆ ಸಾಕಷ್ಟು ಪ್ರಾಮುಖ್ಯತೆ ಇದೆ. ತೊಗರಿ ಬೇಳೆ ಸಾಂಬಾರ್ಗೆ ಮೊನ್ನೆ ತಹಸೀಲ್ದಾರ್ ಅವರು ನಾವು ಕೂತ್ಕೊಂಡು ಮಾತಾಡ್ತಾ ಇರ್ಬೇಕಾದ್ರೆ ಹೇಳ್ತಾ ಇದ್ರು, ಯಾವುದೋ ಒಂದು ಶಾಲೆಗೆ ಹೋಗಿದ್ರಂತೆ ಹುಣಸೇನಹಳ್ಳಿ ಹತ್ರ. ಆ ಶಾಲೆಯಲ್ಲಿ ರಸಂ ಇದ್ದಂಗೆ ಇತ್ತಂತೆ, ಸಾಂಬಾರೇ ಇರಲಿಲ್ಲ, ಬೇಳೆನೇ ಇರಲಿಲ್ಲ ಅಂತ. ನಾವು ಮತ್ತೆ ಬಿ ಅವ್ರ ಹತ್ರ ಅದನ್ನು ಪ್ರಸ್ತಾಪ ಮಾಡಿದ್ರು. ಅದನ್ನು ಸ್ವಲ್ಪ ನೋಡಿ, ಯಾವುದು ಏನು ಬೇರೆ ಥರದ್ದು ಇದಾಗ್ದೇನೆ ಮಾಡಿ ಅಂತ ಆಯಿತು ಅಂತ ಅವರು ಹೇಳಿದ್ರು. ನೋಡಿ, ಅದು ಸಿಕ್ಕಬೇಕು ತೊಗರಿ ಬೇಳೆ, ಅದ್ರ ಜೊತೆಗೆ ಕಡಲೆ ಬೀಜ. ನಮಗೆ ದಿನನಿತ್ಯ ಎಲ್ಲಂದ್ರಲ್ಲಿ ಸಿಗುವಂಥದ್ದು ಕಡಲೆ ಬೀಜ, ತೊಗರಿ ಬೇಳೆ, ಕಾಳುಗಳೆಲ್ಲನೂ ಪ್ರೋಟೀನ್ಸೇ. ನೋಡಿ, ನಾವು ಒಬ್ಬ ಒಂದು ಕೆ ಜಿ ಇತ್ತು ಅಂದರೆ ಒಂದು ಗ್ರಾಮ್ ತಿನ್ಬೇಕು ನಮ್ಮ ದಿನ ದಿನಕ್ಕೆ ಪ್ರೋಟೀನ್ಸ್. ಅಂದರೆ ನಾವೊಂದು ಎಪ್ಪತ್ತು ಕೆ ಜಿ ಇದ್ದೀವಿ ಅಂದರೆ ಎಪ್ಪತ್ತು ಗ್ರಾಮ್ ನಮಗೆ ಬೇಕಾಗಿರುತ್ತೆ, ಅಷ್ಟು ತಿನ್ನಬೇಕು. ಅದಾದಮೇಲೆ ತುಪ್ಪ, ಡಾಲ್ಡಾ ಅವೆಲ್ಲ ನಾವು ತಿನ್ನೋದೇ ಇಲ್ಲ. ನಾನು ಈಗಾಗಲೇ ದಪ್ಪ ಇದ್ದೀನಿ, ನನಗೆ ಕೊಬ್ಬು ಶೇಖರಣೆ ಆಗ್ಬಿಟ್ಟು ಹಾರ್ಟ್ ಅಟ್ಯಾಕ್ ಆಗುತ್ತೆ ಅಂತ ನೀವು ಭಾವಿಸಿರ್ತೀರ. ಅದೆಲ್ಲ ತಪ್ಪು. ತುಪ್ಪನೂ ಬೇಕು ಸಾಕಷ್ಟು ಸಂಖ್ಯೆಯಲ್ಲಿ ನಮಗೆ. ಕಾರ್ ಒಂದು ನಿಮ್ಮ ನಿಮ್ಮದು ಮತ್ತೆ ನಮ್ಮ ಒಂದು ಇಲಾಖೆಯ ಕರ್ತವ್ಯ ಏನು ಅಂತಂದ್ರೆ, ಒಂದು ಮಗು ಹುಟ್ಟಿದಾಗಿಂದ ಹಿಡಿದು ಹತ್ತೊಂಬತ್ತು ವರ್ಷ ಏನು ಟೀನೇಜ್ ಅಂತ ಏನು ಪ್ರೌಢಾವಸ್ಥೆ ಎಲ್ಲ ಮುಗಿಯುತ್ತೋ ಅಲ್ಲಿವರೆಗೂ ನಾವು ಚೆನ್ನಾಗಿ ಅವರನ್ನ ನೋಡ್ಕೊಂಡ ಅಂದ್ರೆ ಮುಂದೆ ಅವರು ಒಳ್ಳೆಯ ಆರೋಗ್ಯವಂತ ಪ್ರಜೆಯಾಗಿ ಹೊಮ್ತಾರೆ. ಮಗು ಹುಟ್ಟಿದ ತಕ್ಷಣನೇ ಅರ್ಧ ಗಂಟೆ ಒಳಗಡೆ ತಾಯಿಯ ಎದೆಯ ಹಾಲನ್ನ ಕುಡಿಸ್ಬೇಕು. ಯಾಕೆ? ಅದರಲ್ಲಿರುವಂತ ಪೌಷ್ಟಿಕಾಂಶ ಭರಿತ ತತ್ವಗಳನ್ನ ಅದು ಮಗುಗೆ ಕೊಟ್ಟಾದ್ರೆ ಮಗು ಇಮ್ಯುನಿಟಿ ಪವರ್ ಚೆನ್ನಾಗಿ ಆಗುತ್ತೆ, ಯಾವುದೇ ತರ ರೋಗ ಮತ್ತು ರುಜಿನಗಳಿಂದ ಬಳಲಲ್ಲ. ಅದಾದ್ಮೇಲೆ ಕಂಪ್ಲೀಟ್ ಆಗಿ ಆರು ತಿಂಗಳವರೆಗೂ ಅದಕ್ಕೆ ತಾಯಿಯ ಎದೆ ಹಾಲೇ ಕೊಡಬೇಕು. ತಾಯಿಯ ಎದೆ ಹಾಲು ಜೊತೆಗೆ ಆರು ತಿಂಗಳಾದ್ಮೇಲೂ ಜೊ ಬೇರೆ ಪೂರಕ ಆಹಾರನು ಕೊಟ್ಟರು ಈ ತಾಯಿಯ ಎದೆ ಹಾಲನ್ನ ಬಿಡಬಾರ್ದು.
ವಿಚಾರ, ನೀನು ಇಂಥ ಇಂಥ ಆಹಾರ ತಿನ್ನಬೇಕು, ಪೌಷ್ಟಿಕಾಂಶದಲ್ಲಿ ಇಂತಿಂಥ ಆಹಾರ ತಿನ್ನಬೇಕು, ಮತ್ತೆ ಇಷ್ಟು ಡಾಕ್ಟರ್ಗೆ ಯಾವಾಗ ನಾವು ಇಮ್ಯುನೈಸೇಷನ್ ಮಾಡಿಸ್ಬೇಕು, ಗರ್ಭಿಣಿ ಯಾವಾಗ ಮಾಡಿಸ್ಕೊಬೇಕು, ಒಂದು ಮಗು ಹುಟ್ಟಿದ ಮೇಲೆ ಮಗು ಯಾವ ರೀತಿ ನಾವು ಇಮ್ಯುನೈಸೇಷನ್ ಮಾಡಿಸ್ಬೇಕು, ಇದೆಲ್ಲ ಸಮುದಾಯ ಒಳಗೊಳ್ಳಬೇಕು. ಹಂಗಾಗಿ ನಿಮ್ಗೆಲ್ಲ ಗೊತ್ತಿರ್ಬೋದು, ನಮ್ಮ ಬಾಲ ವಿಕಾಸ ಸಮಿತಿಯಲ್ಲಿ ಮಗುವಿನ ತಂದೆನೂ ಇನ್ವಾಲ್ವ್ ಮಾಡಿದ್ದೀವಿ, ತಾತನ ಇನ್ವಾಲ್ವ್ ಮಾಡಿದ್ದೀವಿ, ಅಜ್ಜಿನ ಇನ್ವಾಲ್ವ್ ಮಾಡಿದ್ದೀವಿ. ನೀವು ಬರೀ ತಾಯಿಗೆ ಹೇಳಿದ್ರೆ ಆಗಲ್ಲ. ಎಷ್ಟು ಎಷ್ಟು ನಿಮ್ಗೆ ಗೊತ್ತಿದ್ದಂಗೆ ಎಷ್ಟು ಜನ ಮಹಿಳೆಯರು ದುಡಿತಾ ಇದ್ದಾರೆ ಈಗ ಇದನ್ನೆಲ್ಲ ತಗೊಂಡು ತಿನ್ನೋದಕ್ಕೆ. ದುಡಿಯೋ ವ್ಯಕ್ತಿಗೆ ಇದನ್ನೆಲ್ಲ ಅವೇರ್ನೆಸ್ ಕೊಡಬೇಕು ನೀವು. ಮತ್ತೆ ಅದೇ ರೀತಿ ಕಡಿಮೆ ತೂಕದ ಮಕ್ಕಳಿದ್ರೆ ಅವ್ರ ನಮ್ಮ ತಹಶೀಲ್ದಾರ್ ಸಾಹೇಬ್ ಹೇಳ್ದಂಗೆ ಗೊತ್ತಾಗಲ್ಲ, ಕಡಿಮೆ ತೂಕ ಅಂದ್ರೇನು, ಅಪೌಷ್ಟಿಕತೆಯಿಂದ ಇದೆ, ಸ್ಯಾಮ್ ಅಂದ್ರೇನು, ಮ್ಯಾಮ್ ಅಂದ್ರೇನು ಅಂತ ಎಷ್ಟು ಜನ ಗೊತ್ತಾಗುತ್ತಪ್ಪ?
ಎಷ್ಟು ಜನ ಗೊತ್ತಾಗುತ್ತೆ. ಆವಾಗ ನೀವು ಅವ್ರ ಮನೆ ಭೇಟಿಗೆ ಹೋದಾಗ, ಅಣ್ಣ ನಿಮ್ದು ಮಗು ಇಷ್ಟು ವಯಸ್ಸಿಗೆ ಇಷ್ಟು ತೂಕ ಇರಬೇಕಿತ್ತು, ಇಷ್ಟು ತೂಕ ಇಲ್ಲ, ನಾವು ಅಂಗನವಾಡಿಯಲ್ಲಿ ಇಷ್ಟು ಕೊಡ್ತೀವಿ, ನೀವು ಮನೆಯಲ್ಲಿ ಈ ಮಗುಗೆ ಇದೆಲ್ಲ ತಿನ್ನಿಸಿ ಅಂತ ನೀವು ತಂದೆಗೆ ತಾಯಿ ಕೂರ್ಸ್ಕೊಂಡು ಇಬ್ಬರಿಗೂ ಹೇಳ್ಬೇಕು, ಅಜ್ಜಿ ತಾತಂದ್ರಿಗೆಲ್ಲ, ಸರಿನಾ? ಆ ನಮ್ಮ ಟಿ ಎಸ್ ಆರ್ ಹೇಳ್ದಂಗೆ ಮೂಢನಂಬಿಕೆಗಳಿಂದ ಆಚೆ ತರಬೇಕು ಅವ್ರನ್ನ. ನಮ್ ಇನ್ನೂ ಇನ್ನೂ ಹಳ್ಳಿ ಕಡೆ ಇದೆ, ಮುಂದುವರೆದೊಂದು ಜನಾಂಗ ಇದೆ ಬಿಡಿ, ಅದನ್ನ ನಾವು ಕೇಳಲ್ಲ. ಮುಂದುವರೆದೊಂದು ಜನಾಂಗ ಇದೆ ನಮ್ಮ ದೇಶದಲ್ಲಿ, ಅವ್ರು ನಿಮ್ಮನ್ನ ಕೇಳೋದಿಲ್ಲ, ನಿಮ್ಮನ್ನು ಕೇಳಲ್ಲ ಅವರು, ನಮ್ಮ ಸೇವೆಯನ್ನು ತಗೊಳಲ್ಲ. ಬಟ್ ನಮ್ಮ ಇಲಾಖೆಗಳ ಮೇಲೆ, ಸರ್ಕಾರದ ಮೇಲೆ, ಈ ಸೌಲಭ್ಯಗಳ ಮೇಲೆ ಡಿಪೆಂಡ್ ಆಗಿರ್ತಕ್ಕಂಥ ತುಂಬಾ ಜನಸಂಖ್ಯೆ ಇದೆ. ಶೇಕಡ ಎಂಬತ್ತರಿಂದ ತೊಂಬತ್ತರಷ್ಟು ಜನ ಹಳ್ಳಿ ಕಡೆ, ಒಂದು ಅರವತ್ತು ಎಪ್ಪತ್ತು ಜನ ಟೌನ್ಗಳಲ್ಲಿ ನಮ್ಮ ಯೋಜನೆಗಳ ಬಗ್ಗೆ ಆಗಿರ್ತಾರೆ. ಹಂಗಾಗಿ ಈ ಮೊದಲನೇ ಬಾರಿ ಗರ್ಭಿಣಿ ಆದವ್ರಿಗೆ, ಮೊದಲನೇ ಬಾರಿ ಮಗು ಎತ್ತಿರ್ತಂಥವ್ರಿಗೆ, ಇವ್ರಿಗೆ ನಮ್ಮ ಸಲಹೆ ಸೂಚನೆ, ಆಶಾ ಕಾರ್ಯಕರ್ತರ ಸಲಹೆ ಸೂಚನೆ, ನಿಮ್ಮ ಸಲಹೆ ಸೂಚನೆ ಚೆನ್ನಾಗಿದೆ. ಈಗಾಗಲೇ ನೀವೆಲ್ಲ ಕೆಲಸ ಮಾಡಿದಿರಿ ಚೆನ್ನಾಗಿ, ನಮ್ಮ ದೇಶನ ಪೋಲಿಯೋ ಮುಕ್ತ ಮಾಡಿದಿರಿ, ಅನೇಕ ರೋಗಗಳಿಂದ ಮುಕ್ತ ಮಾಡ್ತಾ ಬರ್ತಾ ಇದೀವಿ ನಾವು ಇಲಾಖೆಯಿಂದ. ಬಟ್ ಇನ್ನೂ ಹೊಸ ಹೊಸ ಕಾಯಿಲೆಗಳು ಬರ್ತಾ ಇದೆ, ಈಗ ಡೆಂಗ್ಯೂ ಜಾಸ್ತಿ ಆಗ್ತಾ ಇದೆ ಸಮಾಜದಲ್ಲಿ. ಅದ್ರ ಬಗ್ಗೆ ಸ್ವಚ್ಛತೆ ಹೆಂಗಿರ್ಬೇಕು, ಅದ್ರ ಬಗ್ಗೆ ನಮ್ಮಲ್ಲಿ ಇರ್ತಕ್ಕಂಥ ಮಕ್ಳು ಇರ್ಬೋದು, ತಾಯಿ ಗರ್ಭಿಣಿ ಎಲ್ಲ ಮನೇಲಿರೋದೇ ಜಾಸ್ತಿ. ನಮ್ಮಲ್ಲಿ ಮೂರಿಂದ ಆರು ವರ್ಷದ ಮಕ್ಕಳು ತ್ರೀ ಟು ಫೋರ್ ಅವರ್ಸ್ ನಿಮ್ಮ ವರ್ಷದಲ್ಲಿ ಇರ್ತಾರೆ ಅಲ್ವಾ? ನಮ್ದು ಪೂರಕ ಪೌಷ್ಟಿಕ ಆಹಾರ ಒಂದು ಇರ್ಬೋದು. ನಮ್ಮ ಅಕ್ಕಪಕ್ಕದ ಸಾರ್ಕ್ ದೇಶಗಳು ಏನಿದೆಯಲ್ಲ, ಅಕ್ಕಪಕ್ಕ ಇದೆಯಲ್ಲ, ನಮ್ಮ ಶ್ರೀಲಂಕಾ ಇರ್ಬೋದು, ಬಾಂಗ್ಲಾದೇಶ ಇರ್ಬೋದು, ನೇಪಾಳ, ಭೂತಾನ್, ಇಲ್ಲಿ ಇವೆಲ್ಲ ಹೋಲಿಸ್ಕೊಂಡ್ರೆ ನಮ್ಮ ದೇಶದಲ್ಲಿ ಶಿಶು ಮರಣ ಇರ್ಬೋದು, ತಾಯಂದ್ರ ಮರಣ ಇರ್ಬೋದು, ಇವೆಲ್ಲ ಜಾಸ್ತಿ ಇದೆ ಭಾರತ ದೇಶದಲ್ಲಿ. ನಾವು ಸುಮ್ಮನೆ ಹೇಳ್ತಾ ಬರ್ತೀವಿ ಭಾರತದ್ದು ಫಿಫ್ತ್ ಲಾರ್ಜೆಸ್ಟ್ ಎಕಾನಮಿ ಅಂತ, ಬಟ್ ಈ ಮಾನದಂಡಗಳಿದೆಯಲ್ಲ ನಿಮ್ಗೆ ಗೊತ್ತಿರ್ಬೋದು, ವಿಶ್ವಸಂಸ್ಥೆಯ ಮಾನದಂಡಗಳೇ ಬೇರೆ ಶ್ರೀಮಂತಿಕೆ ಅಳೆಯೋದಕ್ಕೆ. ಈ ಮಾನದಂಡಗಳಲ್ಲಿ ನಮ್ಮ ದೇಶದಲ್ಲಿ ಇದೆಲ್ಲ ಜಾಸ್ತಿ ಇರೋದ್ರಿಂದ ನಾವು ನಮ್ಮ ದೇಶ ತೊಂದರೆಯಲ್ಲಿದೆ ಅಂತ ಭಾವಿಸಿ ಭಾರತ ಸರ್ಕಾರ I C D S ಯೋಜನೆಯನ್ನು ಇನ್ನೂ ಮುಂದುವರೆದು ಅಭಿಯಾನದ ರೀತಿ ಮಾಡೋದು.